ನಮ್ಮ ಕುಟುಂಬದಲ್ಲಿ ಬಂದಿರುವ ಸಮಸ್ಯೆಯನ್ನ ಬಗೆಹರಿಸಿ ನಮ್ಮ ಕುಟುಂಬವನ್ನ ಒಂದು ಮಾಡಬೇಕು ಅಂತ ಲಕ್ಷ್ಮೇಶ್ವರ ತಾಲೂಕಿನ ಕುಂದ್ರಳ್ಳಿ ಗ್ರಾಮದ ಅಂಬೇಡ್ಕರ್ ಕಾಲೋನಿಯ ನಿವಾಸಿ ಮಾದೇವಪ್ಪ ದ್ಯಾಮಣ್ಣ ಮುಂದಿನ ಮನಿ ವಿನಂತಿಸಿದ್ದಾರೆ. ಈ ಕುರಿತು ಮಾತನಾಡಿರುವ ಅವರು, ಹಾವೇರಿ ಜಿಲ್ಲೆಯ ಶಿಗ್ಗಾಂವ್ ತಾಲೂಕಿನ ಗುಡ್ಡದ ಚನ್ನಪುರದ ಅಂಬೇಡ್ಕರ್ ಕಾಲೋನಿಯ ನಿವಾಸಿಯಾಗಿರುವಂತಹ ಕೊಟ್ರಪ್ಪ ವಾಲಿಕರನೋರ ಮಗಳಾದ ಮುಂದನಮನಿ ಅವರನ್ನ ಕುಂದಳಿ ಗ್ರಾಮದ ಮಹಾದೇವಪ್ಪ ಎಂಬಾತನಿಗೆ ಮದುವೆ ಮಾಡಿ ಸುಮಾರು 3 ಮಕ್ಕಳು ಇರುವ ಸುಂದರವಾದ ಕುಟುಂಬ. ಈ ಕುಟುಂಬದಲ್ಲಿ ಕೆಲ ದಿನಗಳ ಹಿಂದೆ ಸಣ್ಣ ಪುಟ್ಟ ಸಮಸ್ಯೆ ಉಂಟಾಗಿ ಮಹಾದೇವಪ್ಪನ ಹೆಂಡತಿ ತವರು ಮನೆ ಸೇರಿದ್ದಾಳೆ. ಇದರಿಂದ ಮಹಾದೇವಪ್ಪನಿಗೆ ತೀರಾ ಸಮಸ್ಯೆ ಉಂಟಾಗಿದ್ದು, ಮಗಳಿಗೆ ಅನಾರೋಗ್ಯದ ಸಮಸ್ಯೆ ಇದೆ. ಅದರ ಜೊತೆಗೆ ತಮ್ಮ ಕುಟುಂಬದಲ್ಲಿ ಬಂದಿರುವ ಸಮಸ್ಯೆಯನ್ನು ಬಗೆಹರಿಸಿ ತಮ್ಮ ಮಗಳ ಆರೋಗ್ಯವನ್ನು ಕಾಪಾಡಲು ಗುಡ್ಡದ ಚನ್ನಾಪುರದ ಅಂಬೇಡ್ಕರ್ ಕಾಲೋನಿಯ ನಿವಾಸಿಯ ಹಿರಿಯರು ಹಾಗೂ ಕುಟುಂಬಸ್ಥರು ಕೂಡಿ ನಮ್ಮ ಸಮಸ್ಯೆಯನ್ನ ಬಗೆಹರಿಸಬೇಕು ಅಂತ ವಿನಂತಿಸಿಕೊಂಡಿದ್ದಾರೆ. Veeranna Hadapada, NKS TV4, Lakshmeshwar.
ನನ್ನ ಮಗಳು ಅವರು ಗುಡ್ಡದ ಚೆನ್ನಾಪುರ, ಅವರ ತಂದೆ, ಅವ್ರ ತಾಯಿ, ಅವ್ರ ಅಣ್ಣ ತಮ್ಮಗಳು ಎಲ್ಲ ಕೂಡಿಕೊಂಡು ಅವರ ತಂಗಿನ ಕಳಿಸಿಕೊಟ್ರೆ ನಮ್ಮ ಮಗಳು ಅಸ್ಪೃಶ್ಯಂತ್ರ ಭಾಳ ಬಳಲ್ತಿದ್ದಾಳೆ.
ಹ್ಞೂ ಹ್ಞೂ.
ಮತ್ತು ಅವರು ಕುಟುಂಬಸ್ಥರು ಕೂಡಿ ಅದನ್ನೆಲ್ಲ ಸರಿಪಡಿಸಿದ್ರೆ ಭಾಳ ಒಳ್ಳೇದಾಕತಿ. ಮತ್ತು ಅದಕ್ಕೆ ನೀವು ಗುಡ್ಡದ ಚೆನ್ನಾಪುರದ ಹಿರಿಯ ಗುರುವರೆಲ್ಲ ಕೂಡಿಕೊಂಡು ಅವರು ವಾಲಿಕರ ಮನ್ತನ್ದವ್ರು ಏನಂದಾರೆ ನೋಡಿರಿ, ಅವರು ಒಂದು ಸ್ವಲ್ಪ ತಿಳುವಳಿಕೆ ಇದಾರೆ ಅಂದ್ರೆ ಅವರು ಬಂದು ನಮ್ಮದೆಲ್ಲ ಒಂದು ಸ್ವಲ್ಪ ಸರಿಪಡಿಸ್ಲಿ. ಅದ್ರ ಬಗ್ಗೆ ನೀವು ಹೆಚ್ಚಿನ ಗಮನ ಇಟ್ಟು ನೀವು ಮತ್ತೊಂದು ಜೀವನ, ಒಂದು ಕುಟುಂಬವನ್ನು ಕಟ್ಟಕ್ಕೆ ಪ್ರಯತ್ನ ಮಾಡತ್ತೀನಂದ್ರೆ ನಾವು ಅದಕ್ಕೆ ತಲೆ ಬಾಗ್ತೀವಿ. ಇಲ್ಲಂತಂದ್ರೆ ನಾವು ಒಂದು ಇರ್ತೀವಿ. ನಾವು ಒಂದು ಗಂಡ ಹೆಂಡ್ರದ ಒಂದು ಜಗಳ ಏನೋ ಒಂದು ನಡುಮಧ್ಯ ಸಮಸ್ಯೆ ಬಂದೈತೆ ಅಂದ್ರೆ ಅದನ್ನು ನೀವು ತಿದ್ದುಪಡಿ ಮಾಡಿ ಒಂದು ನಮಗೂ ಒಂದು ಎರಡು ಬೇದು, ಅವ್ರಿಗೂ ಒಂದು ಎರಡು ಬೇದು ನೀವು ಬುದ್ಧಿ ಹೇಳ್ತೀನಂದ್ರೆ, ಸರಿ ಮಾಡ್ತೀನಂದ್ರೆ ನಾವು ನಿಮ್ಗೆ ಶರಣಾಕ್ಕೀವಿ. ಇಲ್ಲಪ್ಪ ಅಂದ್ರೆ.
ನೀವು ಸಾವಿರಾರು ಜನ ಕೂಡಿಕೊಂಡು ಒಂದು ಸುಂದರವಾದ ಕುಟುಂಬ ನಡೀಲಿ ಅಂತೇಳಿ ಒಂದು ಗಂಡ ಹೆಂಡರು ಕೂಡಿ ಒಂದು ಮದ್ವೆ ಮಾಡ್ತಾರೆ. ಅದಕ್ಕೆ ಯಾವುದೇ ಥರನಾದ ತೊಂದರೆ ತಾಪತ್ರಯಗಳು ಬಂದರೆ ಹೊಳ್ಳಿ ಅದೇ ಹಿರಿಯರೇ ಕೂಡಿ ಅದನ್ನು ಸಮಸ್ಯೆಯನ್ನು ಬಗೆಹರಿಸುವಂಥ ಒಂದು ವ್ಯವಸ್ಥೆ ಮಾಡ್ತಾರೆ. ಆದರೆ ಈಗ ನಮ್ಮ ಕುಂದ್ರಳ್ಳಿಯ ಒಬ್ಬ ನಿವಾಸಿಯಾಗಿರುವಂಥ ಮಾದೇವಪ್ಪ ಅವರು ತಮ್ಮ ಒಂದು ಗಂಡ ಹೆಂಡರ ಜಗಳ ಬರೋದು ಸಾಮಾನ್ಯ. ಅದನ್ನು ದೊಡ್ಡದು ಮಾಡೋ ಒಂದು ವಿಚಾರ ಸರಿಯಾದ ವಿಚಾರವಲ್ಲ. ಅದನ್ನು ಬಗೆಹರಿಸಬೇಕಾದಂಥ ಒಂದು ಹೆಣ್ಣಿನ ಕುಟುಂಬಸ್ಥರು ಅವರ ಒಂದು ಸಮಸ್ಯೆಯನ್ನು ಬಗೆಹರಿಸಿ ಆರ್ಥಿಕವಾಗಿ ಅವರ ಮಗಳ ಒಂದು ಅನಾರೋಗ್ಯದಿಂದ ಬಳಲುತ್ತಿರುವ ಸಂದರ್ಭದಲ್ಲಿ ಆ ಕುಟುಂಬವನ್ನು ಒಂದು ಮಾಡಿಸಿ ಅವರಿಗೆ ಒಂದು ಮುಂದೆ ಒಳ್ಳೆಯ ಜೀವನ ನಡೀಲಿ ಅಂಥೇಳಿ ಒಂದು ಮಾಡುವಂಥ ವ್ಯವಸ್ಥೆ ಮಾಡಬೇಕು ಅಂಥೇಳಿ ಆತ ತನ್ನ ಒಂದು ಅಭಿಪ್ರಾಯವನ್ನು ವ್ಯಕ್ತಪಡಿಸಿದ್ದಾನೆ. ಅದಕ್ಕೆ ತಾವು ಸಹ ಒಂದು ಸಹಕರಿಸಿ ಅವ್ರ ಕುಟುಂಬವನ್ನು ಒಂದು ಮಾಡಲು ಮುಂದಾಗಬೇಕಂತೇಳಿ ನಾವು ಕೂಡ ವಿನಂತಿಸ್ಕೊಳ್ತೇವೆ.